ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಸಹಕಾರ ಕ್ಷೇತ್ರದಲ್ಲಿ ಗಣನೀಯ ಸೇವೆಗಾಗಿ ರಾಜ್ಯ ಮಟ್ಟದ ಸಹಕಾರ ರತ್ನ ಪ್ರಶಸ್ತಿ ಪಡೆದ ಸಹಕಾರಿ ಧುರೀಣ ವೈ.ಎನ್.ಶಂಕರೇಗೌಡ, ಜಿಲ್ಲಾ ಸಹಕಾರ ಯೂನಿಯನ್ ಬ್ಯಾಂಕಿನ ನಿರ್ದೇಶಕರಾಗಿ ಆಯ್ಕೆಯಾದ ಕಸಬಾ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರೂ ಆದ ಡಣಾಯಕನಪುರ ಮಲ್ಲಣ್ಣ ಹಾಗೂ ಟಿ. ನರಸೀಪುರ ತಾಲೂಕಿನ ಡಿಸಿಸಿ ಬ್ಯಾಂಕಿಗೆ ನಿರ್ದೇಶಕರಾಗಿ ಆಯ್ಕೆಯಾದ ಟಿ.ಪಿ.ಬೋರೇಗೌಡ ಅವರನ್ನು ಟಿಎಪಿಸಿಎಂಎಸ್ ಆಡಳಿತ ಮಂಡಳಿ ವತಿಯಿಂದ ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ಟಿಎಪಿಸಿಎಂಎಸ್ ಕಚೇರಿಯಲ್ಲಿ ಮಂಗಳವಾರ ಹಮ್ಮಿಕೊಳ್ಳಲಾಗಿದ್ದ ಸರಳ ಕಾರ್ಯಕ್ರಮದಲ್ಲಿ ಸಹಕಾರ ಕ್ಷೇತ್ರದ ಮೂವರು ಗಣ್ಯರನ್ನು ಮೈಸೂರು ಪೇಟ ತೊಡಿಸಿ ಫಲಪುಷ್ಪ ನೀಡಿ ಗೌರವಿಸಲಾಯಿತು. ಈ ವೇಳೆ ಟಿಎಪಿಸಿಎಂಎಸ್ ನಿರ್ದೇಶಕ ವೈ.ಟಿ. ರಾಮಸ್ವಾಮಿ, ಟಿ.ಸಿ. ಫಣೀಶ್ ಕುಮಾರ್, ಕಾರ್ಯನಿರ್ವಹಣಾಧಿಕಾರಿ ರಘುನಂದನ್, ಟಿಎಪಿಸಿಎಂಎಸ್ ನಿರ್ದೇಶಕರುಗಳಾದ B N Mahesh, M S Basavaraju, M M Jayanna, M K Mahesh, K M Sunil, D. Komala, S. Nirmala, ಮೇಲ್ವಿಚಾರಕರಾದ ಶೇಖರ್, ಶಿವಲಿಂಗೇಗೌಡ ಹಾಜರಿದ್ದರು.
ಅಣ್ಣ, ಒಂಚೂರು ಒತ್ತ ನಿಂತ್ಕೊಳ್ಳಿ ಇನ್ನು. ನೀವು ನೀವು ಹಿಂದೆ ಹಿಂದೆ ಅವ್ರ ಹಿಂದೆ ಹಿಂದೆ ಹೋಗಿ ಸರ್, ಅವರ ಅವ್ರ ಅವ್ರ ಹಿಂದೆ ಹೋಗಿ, ಹಿಂದೆ ಹಿಂದೆ ಬರೀ ಅದ್ರ ಸ್ವಲ್ಪ.
ಶಂಕರೇಗೌಡರು ಆ, ರಾಜ್ಯ ಮಟ್ಟದ ಸಹಕಾರ ರತ್ನ ಪ್ರಶಸ್ತಿ ಪಡೆದು ನಮಗೆಲ್ಲ ಒಂದು ಹೆಮ್ಮೆ ಅನಿಸ್ಕೊಂಡು ಅನ್ ಅನ್ ಅನ್ನ ಅನ್ ಅನ್ನಿಸ್ತಾ ಇದೆ. ಏಕೆಂತಂದ್ರೆ ಅವರು ಸೇವೆ ಸಹಕಾರಕ್ಕೆ ಭಾಳ ಕೊಟ್ಟಿದ್ದಾರೆ. ಅದನ್ನು ಗುರುತಿಸಿ ಈ ಘನ ಸರ್ಕಾರ ಅವ್ರನ್ನ ಸನ್ಮಾನಿಸಿದೆ. ಮತ್ತೆ ಅದಕ್ಕೆ ನಮ್ಮ ಇದಕ್ಕೂ ನಮ್ಮ ಸಂ ನಮ್ಮ T A P C M S ಸಂಸ್ಥೆಗೂ ಒಂದು ಇದು ಏನಂತ ಅಂದ್ರೆ ಒಂದು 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 ಹೆಮ್ಮೆ ವಿಚಾರ ಆದ್ರೆ ಅಂತ ನಮ್ಮ ಗಮನಕ್ಕೆ. ಮತ್ತೆ ಹಾಗೂ ಹಾಗೂ ನಮ್ಮ ಉಪಾಧ್ಯಕ್ಷರಾದ ಮಲ್ಲಣ್ಣವರು, ಅವರು ಸಹಕಾರದಲ್ಲಿ ಹೋರಾಟ ಮಾಡಿಕೊಂಡು ಬಂದಿರುವಂಥವ್ರು, ಮತ್ತೆ ಬಹಳ ನಿ ಬಹಳ ನಿಸ್ಪೃಹತೆಯಿಂದ ಸೇವೆ ಸಲ್ಲಿಸಿ ಸಲ್ಲಿಸಿರುವಂಥವ್ರು. ಅವರು ಕೂಡ ಅವರು ಕೂಡ ನಮ್ಮ ಜಿಲ್ಲಾ ಸಹಕಾರ ಯೂನಿಯನ್ಗೆ ನಿರ್ದೇಶಕರಾಗಿ ಆಯ್ಕೆ ಆಯ್ಕೆಗೊಂಡಿದ್ದಾರೆ. ಅವ್ರಿಗೂ ನಮ್ಮ ನಮ್ಮ ಸಂಸ್ಥೆ ನಮ್ಮ ಸಂಘದ ಪರವಾಗಿ ಇದು ಪರವಾಗಿ ಅಭಿನಂದನೆಗಳು ಸಲ್ಲಿಸ್ತೇನೆ. ಹಾಗೂ ಇದೇ ಸಂದರ್ಭದಲ್ಲಿ ಟಿ ಬಿ ಬೋರೇಗೌಡ ಡಿ ಸಿ ಸಿ ಬ್ಯಾಂಕ್ಗೆ ನಿರ್ದೇಶಕರಾಗಿ ಆಯ್ಕೆಗೊಂಡು ನಮ್ಮ ತಾಲೂಕಿನಿಂದ, ಅಂದರೆ ಟಿ ನರಸೀಪುರ ತಾಲೂಕಿನಿಂದ ಆಯ್ಕೆಗೊಂಡಿರ್ತಾರೆ. ಅವ್ರ ಅವ್ರಿಗೂ ಈ ಸಂದರ್ಭದಲ್ಲಿ ನಮ್ಮ ಆ, ಸ- ಸಂಘದ ಆ, ಸಂಘದಿಂದ ಅವ್ರಿಗೂ ಕೂಡ ಸನ್ಮಾನ ಸನ್ಮಾನಿಸಲಾಗುತ್ತದೆ.
ಮಾತಾಡಿ.
ಟಿ ನರಸೀಪುರ ತಾಲೂಕು ವ್ಯವಸಾಯೋತ್ಪನ್ನ ಮಾರುಕಟ್ಟೆ ಸಮಿತಿಯ ಅಧ್ಯಕ್ಷರೇ ಹಾಗೂ ಆಡಳಿತ ಮಂಡಳಿಯ ಎಲ್ಲ ನನ್ನ ಆತ್ಮೀಯ ನಿರ್ದೇಶಕರೇ ಹಾಗೂ ಸಹಕಾರಿ ಬಂಧುಗಳೇ, ಈ ದಿನ ನಮ್ಮ ಆಡಳಿತ ಆಡಳಿತ ಮಂಡಳಿಯ ಇಬ್ಬರು ನಿರ್ದೇಶಕರು ಅಂದರೆ ಪ್ರಥಮವಾಗಿ ಸಹಕಾರ ಕ್ಷೇತ್ರದಲ್ಲಿ ಅಪಾರ ಸೇವೆ ಸಲ್ಲಿಸಿ, ವಿವಿಧ ಕ್ಷೇತ್ರಗಳಲ್ಲೂ ಕೂಡ ಅವರು ಅಪಾರ ಸೇವೆ ಸಲ್ಲಿಸಿ ಗುರುತಿಸಿರುವ ಗುರುತಿ ಈ ಘನ ಸರ್ಕಾರ ಗುರುತಿಸಿ ರಾಜ್ಯ ಮಟ್ಟದ ಸಹಕಾರ ಕ್ಷೇತ್ರದಲ್ಲಿ ಅತ್ಯುನ್ನತ ಒಂದು ಪದವಿ ಅಂದರೆ ಸಹಕಾರ ರತ್ನ ಅನ್ನೋದು ಒಂದು ಪದವಿ ಅತ್ಯುನ್ನತವಾದದ್ದು ನಮ್ಮ ಸಹಕಾರ ಕ್ಷೇತ್ರದಲ್ಲಿ. ಆ ಒಂದು ಪ್ರಶಸ್ತಿಯನ್ನು ಅವರು ನಮ್ಮ ಆಡಳಿತ ಮಂಡಳಿಯ ನಿರ್ದೇಶಕರು ಹಾಗೂ ಹಿರಿಯರಾದ ಶ್ರೀಮಾನ್ ವೈ ಎನ್ ಶಂಕರೇಗೌಡರು ಅವರವರಿಗೆ ಲಭಿಸಿರುವುದು ನಮಗೆಲ್ಲ ಸಂತೋಷ ಅಂತ ಒಂದು ಹೆಮ್ಮೆಯ ವಿಚಾರ. ಈ ಸಂದರ್ಭ ಈ ದಿನ ಅವರಿಗೆ ಈ ಸಂದರ್ಭದಲ್ಲಿ ಅವ್ರನ್ನ ಸನ್ಮಾನಿಸ್ತಿರೋದು ಕೂಡ ಸಂತೋಷದ ವಿಷಯ. ಅವರಿಗೆ ನನಗೆ ನನ್ನ ವೈಯಕ್ತಿಕವಾಗಿ ಹಾಗೂ ನಮ್ಮ ಆಡಳಿತ ಮಂಡಳಿಯ ಎಲ್ಲ ನಿರ್ದೇಶಕರ ಪರವಾಗಿ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ.
ಮಾತಾಡ್ತೀನಿ.
ನರಸೀಪುರ ತಾಲೂಕು ಪ್ರಾಥಮಿಕ ಕೃಷಿ ಪತ್ ಪತ್ತಿನ ಸಹಕಾರ ಸಂಘದ ವತಿಯಿಂದ ಎ ತರಗತಿಗಳ ನಮ್ಮ ಇದರಿಂದ ನಿರ್ದೇಶಕರಾಗಿ ಟಿ ನರಸೀಪುರ ತಾಲೂಕಿನಿಂದ ಮ ಏನು ಮೈಸೂರು ಜಿಲ್ಲಾ ಮತ್ತು ಮೈ ಚಾಮರಾಜನಗರ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿಗೆ ನಿರ್ದೇಶಕರಾಗಿ ಆಯ್ಕೆಯಾಗಿರುವ ಹಿರಿಯರು ಆದಂಥ ಶ್ರೀಮಾನ್ ಟಿ ಪಿ ಬೋರೇಗೌಡರು ಸಹ ಸಹ ಅಲ್ಲಿ ಕೇತುಪುರ ಗ್ರಾಮದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಸುಮಾರು ವರ್ಷಗಳಿಂದ ಸೇವೆ ಸಲ್ಲಿಸಿ ಅಧ್ಯಕ್ಷರು ಕೂಡ ಆಗಿದ್ದಾರೆ. ಅವರು ಮೈಸೂರು ಜಿಲ್ಲಾ ಮತ್ತು ಚಾಮರಾಜನಗರ ಜಿಲ್ಲಾ ಸಹಕಾರಿ ಕೇಂದ್ರ ಬ್ಯಾಂಕಿಗೆ ನೂತನವಾಗಿ ನಿರ್ದೇಶಕರಾಗಿ ಆಯ್ಕೆಯಾಗಿರೋದು ತುಂಬ ಸಂತೋಷದ ವಿಷಯ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ನಮ್ಮ ಆಡಳಿತ ಮಂಡಳಿ ಹಾಗೂ ವೈಯಕ್ತಿಕವಾಗಿ ಸಲ್ಲಿಸ್ತೇನೆ. ಹಾಗೂ ಸ್ನೇಹಿತರಾದಂಥ ಶ್ರೀ ಮಲ್ಲಣ್ಣವರು ನಮ್ಮ ಆಡಳಿತ ಮಂಡಳಿಯ ಉಪಾಧ್ಯಕ್ಷರು, ಅವರು ಮೈಸೂರು ಜಿಲ್ಲಾ ಸಹಕಾರ ಯೂನಿಯನ್ಗೆ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೂ ಸಹ ವೈಯಕ್ತಿಕವಾಗಿ ಹಾಗೂ ನಮ್ಮ ತಾಲೂಕು ವ್ಯವಸಾಯೋತ್ಪನ್ನ ಮಾರುಕಟ್ಟೆ ಸಮಿತಿಯ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರ ಮತ್ತು ಇಲ್ಲಿನ ನೌಕರರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಮಾತಾಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಟಿ ಎ ಪಿ ನ ಒಂದು ಇವತ್ತು ಸುದಿನ ಅಂತ ಹೇಳ್ಬೋದು.
ನಮ್ಮ ವೈ ಎನ್ ಶಂಕರೇಗೌಡರು ನಮ್ಮ ತಾಲೂಕಿಗೆ ಒಳ್ಳೆ ಕೀರ್ತಿಯನ್ನು ತಂದಿದ್ದಾರೆ. ಅದರಿಂದ ನಮಗೆಲ್ಲ ಒಂದು ಒಳ್ಳೆಯ ದಿನ ಇವತ್ತು. ಈ ಒಳ್ಳೆಯ ದಿನದಲ್ಲಿ ಇವತ್ತು ಎಲ್ಲರೂ ಸನ್ಮಾನ ಸನ್ಮಾನಿಸ್ತಾ ಇರೋದು ತುಂಬ ಸಂತೋಷದ ವಿಷಯ. ಹಾಗೆಯೇ ಇವರೆಲ್ಲರಿಗೂ ದೇವರು, ಹಿರಿಯ ರಾಜಕಾರಣಿಗಳು, ಹಿರಿಯರು, ಅಧಿಕಾರಿಗಳು ಎಲ್ಲರೂ ಸಹ ಇವರ ಆರೋಗ್ಯ, ಅಂತಸ್ತು, ಅಧಿಕಾರ, ಸಂಪತ್ತು, ಸಮೃದ್ಧಿ ಇವರಿಗೆ ಮತ್ತು ಇವರ ಕುಟುಂಬದವರಿಗೆ ಎಲ್ಲವನ್ನೂ ಕರುಣಿಸಲಿ. ಇವರ ಸೇವೆ ನಮ್ಮ ತಾಲೂಕಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ದೊರಕಲಿ ಅಂತ ಆಶಿಸ್ತಾ ನಾನು ಮಾತು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.
ಎಲ್ಲ ಪ್ರಶಂಸೆ ಮಾತಾಡಿದ್ದೆ. ನಾನು ಈ ಕ್ಷೇತ್ರಕ್ಕೆ ಬಹಳ ದೊಡ್ಡ ಇತಿಹಾಸ ಏನಿಲ್ಲ ನನಗೆ. ಸಾರ್ವಜನಿಕ ಬದುಕಿನಲ್ಲಿ ನಾನು ನಲವತ್ತು ವರ್ಷಗಳಿಂದಲೂ ನನ್ನೇ ಆದ ಚಟುವಟಿಕೆಗಳನ್ನು ಇಟ್ಟಿಗೆ ಬಂದಿದ್ದೀನಿ. ಆದರೆ ಸಹಕಾರಿ ಕ್ಷೇತ್ರಕ್ಕೆ ಬಂದದ್ದು ನಾನು ಕೇವಲ ಹದಿನೈದು ವರ್ಷ. ಈ ಹದಿನೈದು ವರ್ಷದಲ್ಲಿ ಸಣ್ಣ ಸಣ್ಣ ಹೆಜ್ಜೆಗಳನ್ನು ಇಟ್ಕೊಂಡು ನನ್ನ ಇತಿಮಿತಿ ಒಳಗಡೆ ಈ ಕ್ಷೇತ್ರದಲ್ಲಿ ಏನು ಮಾಡ್ಲಿಕ್ಕೆ ಸಾಧ್ಯ ಅನ್ನೋದನ್ನು ಮಾಡ್ಕೊಂಡು ಬಂದಿದ್ದೇನೆ. ಎಲ್ಲರೂ ಆ ಮನೋಧರ್ಮದವರೇ. ನಾವು ಯಾವ ಕೆಲಸನ ಸ್ವಲ್ಪ ಕೌಶಲ್ಯದಿಂದ ಮಾಡ್ತೀವಿ ಅನ್ನೋದು ಬಹಳ ಮುಖ್ಯ. ವಿಶೇಷವಾಗಿ ಸಹಕಾರಿ ಕ್ಷೇತ್ರದಲ್ಲಿ ಒಂದು ಕುಟುಂಬವನ್ನ ಮೇಲೆತ್ತುವ, ಒಂದು ಹಳ್ಳಿಯನ್ನ ಮೇಲೆತ್ತುವ, ಒಂದು ಹೋಬಳಿಯನ್ನ, ಒಂದು ತಾಲೂಕನ್ನ, ಒಂದು ರಾಜ್ಯವನ್ನ ಮೇಲೆತ್ತುವ ಕೆಲಸಗಳನ್ನ ಆ ಯೋಜನೆಗಳನ್ನ ರೂಪಿಸೋದ್ರ ಮುಖೇನ ಮಾಡ್ಬೋದು ಅನ್ನೋದನ್ನ ನಾನು ಈ ಸಹಕಾರಿ ಸತ್ವದಲ್ಲಿ ಮನಗಂಡಿದ್ದೇನೆ. ನಮಗೂ ಒಂದು ಖುಷಿ ಆಗ್ತದೆ. ಮಹಾರಾಷ್ಟ್ರದ ನಂತರ ಈ ಎರಡನೇದಾಗಿ ಬೆಳೀತಾ ಇರ್ತಕ್ಕಂಥದ್ದು ನಮ್ಮ ಕರ್ನಾಟಕ. ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ಮೊದಲು ಸೌತ್ ಕೆನರಾ, ನಾರ್ತ್ ಕೆನರಾ, ಮಡಿಕೇರಿ ಇತ್ತು. ಈಗ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಇದು ಒಂದು ರೀತಿ ಅಭ್ಯುದಯವನ್ನು ಕಾಣ್ತಾ ಇದೆ. ನಾನು ಇರುವ ಎಲ್ಲ ಹಳ್ಳಿಯ, ತಾಲೂಕಿನ, ಜಿಲ್ಲೆಯ ಹಾಗೂ ರಾಜ್ಯದ ಯಾವುದೇ ಸಂಸ್ಥೆಯಲ್ಲಿ ಇರ್ಬೋದು, ಆದರೆ ಅದು ದಿನದಿಂದ ದಿನಕ್ಕೆ, ವರ್ಷದಿಂದ ವರ್ಷಕ್ಕೆ ದಾಪುಗಾಲು ಹಾಕೋದನ್ನು ನಾನು ಕಂಡಿದ್ದೇನೆ. ಆದರೆ ಇಲ್ಲಿ ನಾನು ಗಮನಿಸಿದಂಗೆ ಎಲ್ರಿಗೂ ಏನಾದರೂ ಮಾಡಬೇಕು ಅನ್ನುವ ಮನಸ್ಥಿತಿ ಇರುವಂಥ ನಿರ್ದೇಶಕರೇ ಇದ್ದಾರೆ. ನಾನು ಭಾಳ ಒಂದು ಹೆಚ್ಚು ಕಡಿಮೆ ಈ ಫೆಬ್ರವರಿ ಬಂದರೆ ಎರಡು ವರ್ಷ ಎಲ್ಲರಲ್ಲೂ ಕೂಡ ಆ ತುಡಿತ ಕಾಣ್ತಾ ಇದ್ದೀನಿ. ಆದರೆ ಕಾರ್ಯಗತ ಆಗ್ತಾ ಇಲ್ಲ. ಆ ಕೆಲಸ ಇನ್ನು ಮುಂದಿನ ದಿನಗಳಲ್ಲಿ ಆಗುತ್ತೆ ಎನ್ನುವ ನಂಬಿಕೆಯನ್ನು ನಾನು ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಆಡಳಿತ ಮಂಡಳಿಯ ಇಟ್ಕೊಂಡು ಯಾಕೆಂದರೆ ಒಂದು ತಾಲೂಕು ಮಟ್ಟದ ಗೌರವಾನ್ವಿತವಾದ ಸಂಸ್ಥೆ. ಈ ಸಂಸ್ಥೆನ ನಾವು ಜನಸಾಮಾನ್ಯರ ಹತ್ರ ಕರ್ಕೊಂಡು ಹೋಗ್ಬೇಕು. ಪ್ರತಿ ಕುಟುಂಬಕ್ಕೂ ಇದರ ಫಲ ಸಿಕ್ಕಬೇಕು, ಒಂದಲ್ಲ ಒಂದು ರೀತಿ, ಒಂದಲ್ಲ ಒಂದು ರೀತಿ. ಆ ದಿಕ್ಕಲ್ಲಿ ನಮ್ಮೆಲ್ಲ ಆಡಳಿತ ಮಂಡಳಿಯ ಸದಸ್ಯರು ಮುಂದಿನ ದಿನಗಳಲ್ಲಿ ಕೆಲಸ ಮಾಡ್ತಾರೆ. ಆ ಕೆಲಸಕ್ಕೆ ನಾನು ಸಹಕಾರಿಯಾಗಿ ನಿಲ್ತೀನಿ ಅನ್ನುವ ಮಾತನ್ನು ಹೇಳ್ತಾ ನಮ್ಮನ್ನು ಇವತ್ತು ನಮ್ಮ ಮೂರು ಜನರನ್ನು ಗೌರವಿಸಿದ್ದೀರಿ. ಈ ಗೌರವಕ್ಕೆ ನಾವು ಎಷ್ಟರ ಮಟ್ಟಿಗೆ ಅರ್ಹರು ಅನ್ನೋದು ನಿಮ್ಮ ವಿವೇಚನೆ ಬಿಟ್ಟದ್ದು. ಹಾಗಾಗಿ ಈ ಕ್ಷೇತ್ರ ಇನ್ನೂ ಹೆಚ್ಚೆಚ್ಚು ಪರಿಣಾಮಕಾರಿಯಾಗಿ ಬೆಳೀಲಿ ಅನ್ನುವ ಆಶಯವನ್ನು ಇಟ್ಕೊಂಡು ನಮ್ಮನ್ನು ಇಷ್ಟು ಗೌರವದಿಂದ ಕಂಡ ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಎಲ್ಲರಿಗೂ ನಮಸ್ಕಾರ.
D C C bank director ಆಗಿ ಹಾಗೂ ಪ್ರಾಮಾಣಿಕವಾಗಿ ನಾನು ಐದು ವರ್ಷ ಕೆಲಸ ಮಾಡ್ತೀನಿ ಅಂತ ನನಗೆ ಭಾಳ ನಂಬಿಕೆ ಇದೆ. ಮಾಡಿ ಅಷ್ಟೇ.
ಈ ದಿನ ನಮ್ಮನ್ನು ಮೂರು ಜನನ್ನು ಕರೆದು ಸನ್ಮಾನ ಮಾಡಿದಂಥ ಎಲ್ಲರಿಗೂ ಕೃತಜ್ಞತೆಗಳು. ಹಾಗೂ ಈ ದಿನ ನಮ್ಮ ರಾಜ್ಯ ಮಟ್ಟದಲ್ಲಿ ನಮ್ಮ ನಿರ್ದೇಶಕರಾದ ವೈ ಎನ್ ಶಂಕರಗೌಡರು ಕರ್ನಾಟಕ ರತ್ನ ಪ್ರಶಸ್ತಿ ನಮ್ಮ ಸಹಕಾರ ನಮ್ಮ ತಾಲೂಕು ದೊರಕಿದೆ ಅಂದರೆ ನಮ್ಮ ಟಿ ಎ ಪಿ ಸಿ ಎಮ್ ಎಸ್ಗೂ ಒಂಥರ ಶಕ್ತಿ ಬಂದಾಗಿದೆ. ಮತ್ತು ಹಾಗೆ ನಮ್ಮ ತಾಲೂಕಿನಿಂದ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ಗೆ ಟಿ ಪಿ ಬೋರೇಗೌಡರು ನಮ್ಮವರಾಗಿ ಆಯ್ಕೆಯಾಗಿರೋದ್ರಿಂದ ನಮಗೂ ಸಹ ಭಾಳ ಒಂದು ಶಕ್ತಿ ಬಂದಾಗಿದೆ. ಮತ್ತು ಹಾಗೆ ನಾನು ಸಹ ಮೈಸೂರು ಜಿಲ್ಲಾ ಸಹಕಾರ ಯೂನಿಯನ್ ಒಕ್ಕೂಟಕ್ಕೆ ಪ್ರಥಮ ಬಾರಿಗೆ ನಿರ್ದೇಶಕನಾಗಿ ಆಯ್ಕೆಯಾಗಿದ್ದೀನಿ. ಎಲ್ಲ ನಮ್ಮ ತಾಲೂಕಿನ ಸಹಕಾರಿ ಬಂಧುಗಳಿಗೆ ಚಿರಋಣಿಯಾಗಿರ್ತೀನಿ. ಹಾಗೆಯೇ ನಮ್ಮ ಕರೆದು ಸನ್ಮಾನ ಮಾಡಿದಂಥ ನಮ್ಮ ಟಿ ಎ ಪಿ ಸಿ ಎಮ್ ಎಸ್ನ ಎಲ್ಲ ನಿರ್ದೇಶಕ ಗೌರವಾನ್ವಿತ ನಿರ್ದೇಶಕರಿಗೆ ನಾವು ಚಿರಋಣಿಯಾಗಿರ್ತೀನಿ ಅಂತ ಹೇಳ್ತಾ ನಮ್ಮ ಮಾತು ಮುಗಿಸ್ತೀನಿ.
ಸಭೆಯಲ್ಲಿ ಸಂಘದ ಈ ನಿರ್ದೇಶಕರುಗಳಿಗೆ, ಇಬ್ಬರು ನಿರ್ದೇಶಕರುಗಳಿಗೆ ಹಾಗೂ ಶ್ರೀ ಟಿ ಪಿ ಬೋರೇಗೌಡರವರಿಗೆ ಸನ್ಮಾನನ ಸಮಾರಂಭ ಇಟ್ಟುಕೊಂಡಿದ್ವಿ. ಶ್ರೀ ವೈ ಎನ್ ಶಂಕರೇಗೌಡರವರು ಕರ್ನಾಟಕ ರಾಜ್ಯ ಮುಖ್ಯಮಂತ್ರಿಗಳಿಂದ ಸಹಕಾರ ರತ್ನ ಬಿರುದನ್ನ ಸಹಕಾರ ಕ್ಷೇತ್ರದಲ್ಲಿ ಅತ್ಯುನ್ನತ ಸೇವೆಯನ್ನು ಸಲ್ಲಿಸಿರೋದಕ್ಕೆ ಅವರಿಗೆ ಮುಖ್ಯಮಂತ್ರಿಗಳಿಂದ ಸಹಕಾರ ರತ್ನ ಪ್ರಶಸ್ತಿನ ಪಡ್ಕೊಂಡಿದ್ದಾರೆ. ಅವು ಅವರು ನಮ್ಮ ಸಹಕಾರ ಸಂಘದಲ್ಲಿ ನಿರ್ದೇಶಕರಾಗಿರೋದಕ್ಕೆ ನಮಗೆ ಬಹಳಷ್ಟು ಹೆಮ್ಮೆ ಆಗಿದೆ. ಈ ಸಂದರ್ಭದಲ್ಲಿ ಅವ್ರು ನಮ್ಮ ಸಹಕಾರ ಸಂಘದ ನಿರ್ದೇಶಕರಾಗಿರೋದಕ್ಕೆ ಬಹಳಷ್ಟು ಹೆಮ್ಮೆ ಆಗಿದೆ. ಅದೇ ರೀತಿ ಮತ್ತೊಬ್ಬ ಹಿರಿಯ ನಿರ್ದೇಶಕರಾದ ಟಿ ಪಿ ಬೋರೇಗೌಡರವರು ಸಂಘದ ಕೇತುಪುರ ಸಹಕಾರ ಸಂಘದ ಅಧ್ಯಕ್ಷರು. ಇವರು ನಮ್ಮ ಟಿ ನರಸೀಪುರ ತಾಲೂಕಿನಿಂದ ಡಿ ಸಿ ಸಿ ಬ್ಯಾಂಕ್ಗೆ ನಿರ್ದೇಶಕರಾಗಿ ಆಯ್ಕೆಯಾಗಿರ್ತಾರೆ. ಅವ್ರಿಗೂ ಸ ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಸನ್ಮಾನ ಇಟ್ಕೊಂಡಿದ್ವಿ. ಇದು ಸಹ ನಮ್ಮ ತಾಲೂಕಿನಲ್ಲಿ ಒಂದು ಹೆಸರ ಹೆಸರಾಗಿರುತ್ತೆ ಅಂತ ನಾವು ತಿಳ್ಬೋದು. ಅವ್ರಿಗೂ ಸಹ ಭಗವಂತ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ಹಾಗೂ ಶ್ರೀ ಮಲ್ಲಣ್ಣವರವರು ಉಪಾಧ್ಯಕ್ಷರು. ಇವರು ಮೈಸೂರು ಸಹಕಾರ ಯೂನಿಯನ್ನಿಗೆ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ಇದು ಇವರು ಜಿಲ್ಲಾ ಮಟ್ಟದಲ್ಲಿ ನಿರ್ದೇಶಕರ ಆಯ್ಕೆ ಆಯ್ಕೆಯಾಗಿರೋದು ನಮಗೆಲ್ಲರಿಗೂ ಸಹ ಸಂತೋಷದ ಸಂಗತಿ. ಈ ಸಂದರ್ಭದಲ್ಲಿ ಇನ್ನೊಂದು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಇನ್ನೆಲ್ಲ ನಿರ್ದೇಶಕರುಗಳಿಗೂ ಸಹ ಇದೇ ರೀತಿ ಉನ್ನತ ಅಧಿಕಾರಗಳು ಲಭಿಸಲಿ, ಎಲ್ಲರಿಗೂ ಸಹ ಯಾವ್ದಾದ್ರು ಒಂದೊಂದು ಅವಕಾಶ ಬರಲಿ, ನಮಗೂ ಸಹ ಅವರಿಂದ ಒಂದು ಒಳ್ಳೆಯ ಹೆಸರು ಕೀರ್ತಿ ಎಲ್ಲ ಸಿಗತ್ತೆ. ಅವ್ರಿಗೂ ಸಹ ಎಲ್ಲರಿಗೂ ಸಹ ಭಗವಂತ ಆಯುಸ್ಸು, ಆರೋಗ್ಯ, ಕೀರ್ತಿ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸ್ಕೊಟ್ಟು ಎಲ್ಲರಿಗೂ ಸಹ ನನ್ನ ಹೃದಯಪೂರ್ವಕವಾದ ವಂದನೆಗಳನ್ನ ಸಂಘದ ಪರವಾಗಿ ತಿಳಿಸ್ತೀನಿ. ಜೈ ಹಿಂದ್.